hareraama. ದ್ವೇ ಪದೇ ಬಂಧ ಮೋಕ್ಷಾಯ ಮಮೇತಿ ನ ಮಮೇತಿ ಚ. ಬಂಧನವನ್ನು ಒಂದು ಶಬ್ದದಲ್ಲಿ ಹೇಳಬಹುದು, ಮಮ. ಮೋಕ್ಷವನ್ನು ಎರಡೇ ಶಬ್ದದಲ್ಲಿ ಹೇಳ್ಬೋದು, ನ ಮಮ. ನನ್ನದು ಎಂದರೆ ಬಂಧನ, ನಿನ್ನದು ಎಂದರೆ, ನನ್ನದಲ್ಲ ಎಂದರೆ ಅದೇ ಮೋಕ್ಷ. ನನ್ನದು ಎಂದು ಕೂಡಲೇ ಅದು ನಮ್ಮನ್ನು ಬಂಧಿಸಿಬಿಡ್ತದೆ. ಯಾವುದನ್ನು ನಾವು ನನ್ನದು ಅಂತ ಹೇಳ್ತೇವೋ ಅದು ನಮ್ಮನ್ನು ಬಂಧನ ಮಾಡ್ತದೆ. ನನ್ನದಲ್ಲ ಅಂದ ಕೂಡಲೇ ಬಂಧನದ ಬಿಡುಗಡೆ ಆಗ್ತದೆ. ಹಾಗಾಗಿ ಈ ನಾನು ನನ್ನದು ಎಂಬುದು ಇರಬಾರ್ದು. ಮಮತಾ ಬಂಧನಯುತ ನರಸ್ತುತಿ ಸುಖಮ, ತ್ಯಾಗರಾಜರು ಮಮತೆಯನ್ನು ಬಂಧನ ಎಂಬುದಾಗಿ ಹೇಳಿದ್ದಾರೆ. ಆದರೆ ಈ ಮಮತೆಯೇ, ಈ ನನ್ನದು ಎನ್ನುವುದೇ ಕೆಲವು ಬಾರಿ ಗುಣವಾಗಿ ಬರುವುದುಂಟು. ಉದಾಹರಣೆಗೆ ನನ್ನ ದೇಶ, ಉದಾಹರಣೆಗೆ ನನ್ನ ಧರ್ಮ, ನನ್ನ ಸಮಾಜ, ನನ್ನ ಮಠ, ನನ್ನ ಕರ್ತವ್ಯ, ನನ್ನ ಪರಂಪರೆ, ನನ್ನ ಪರಂಪರೆಯ ಆಚರಣೆಗಳು, ಸಂಪ್ರದಾಯಗಳು, ಇಲ್ಲೆಲ್ಲ ಗುಣ ಅದು. ಇಲ್ಲೆಲ್ಲೂ ದೋಷ ಅಲ್ಲ, ಇದು ಇರಬೇಕು. ಆದರೆ ಬೇರೆ ಅರ್ಥದಲ್ಲಿ ಬಂಧಕವಾಗುವ ರೀತಿಯಲ್ಲಿ ಇರಬಾರ್ದು ಅಂತ. ಇವತ್ತು ನೀವು ಇಲ್ಲಿಗೆ ಬರಬೇಕಾದ್ರೆ ಮಠಕ್ಕೆ ನೀವು ನಿಮ್ಮ ನಿಮ್ಮ ಊರುಗಳಿಂದ ಬಹಳ ದೂರ ಪ್ರಯಾಣ ಮಾಡಿ, ಅಥವಾ ನಿಮ್ಮ ನಿಮ್ಮ ಮನೆಗಳಿಂದ ಸಾಕಷ್ಟು ದೂರ ಪ್ರಯಾಣ ಮಾಡಿ ಇಲ್ಲಿಗೆ ಬರಬೇಕಾದ್ರೆ ಮುಖ್ಯವಾದ ಕಾರಣವೇ ಆ ಮಮತೆ, ನನ್ನದು ಎಂಬ ಭಾವ, ಅದು ನಿಮ್ಮನ್ನು ಇಲ್ಲಿಗೆ ಕರ್ಕೊಂಡು ಬಂದಿದೆ. ಹಾಗೆ ನೋಡಿದರೆ ಮಠ ಎನ್ನುವುದು ಮಮ ಎನ್ನುವುದಕ್ಕೆ ವಿರುದ್ಧ ಅಂತ ಲೆಕ್ಕ. ಈ ಮಮ ಎನ್ನುವುದನ್ನು ಬಿಟ್ಟ ಮೇಲೆ ಮಠ, ಗುರುಗಳು ಎಂಬುದು ಆಗುವಂಥದ್ದು. ಆದರೆ ಮಠಕ್ಕೆ ಬರುವವರು ಮಠಕ್ಕೆ ಬರುವಾಗ ಪ್ರಮುಖ ಕಾರಣವೇ ಇದಾಗಿರ್ತದೆ ಅಂತ, ನನ್ನದು ಎಂಬುದಾಗಿರ್ತದೆ ಅಂತ. ಆದರೆ ಅದು ಇಲ್ಲಿ ದೋಷವಲ್ಲ, ಗುಣ. ನೀವೆಲ್ಲ ಆ ಅಭಿಮಾನದಿಂದ, ಆ ಪ್ರೀತಿಯಿಂದ ಬಂದಿದ್ದೀರಿ. ಬಂದುದಕ್ಕೆ ಸರಿಯಾದ ಫಲ ನಿಮಗೆ ಪ್ರಾಪ್ತ ಆಗಲಿ. ನೀವು ಎಷ್ಟು ದೂರ ಬಂದಿದ್ದೀರಿ, ರಾಮನ ಸನ್ನಿಧಿ ಸೇರಿದ್ದೀರಿ, ಗುರು ಸನ್ನಿಧಿ ಸೇರಿದ್ದೀರಿ, ನಿಮ್ಮ ನಿಮ್ಮ ಸೇವೆಗಳನ್ನು ಸಮರ್ಪಣೆಗಳನ್ನು ಮಾಡಿದ್ದೀರಿ. ಬಂದುದಕ್ಕೆ ಮಿಗಿಲಾದ ಫಲ ನಿಮಗೆಲ್ಲರಿಗೂ ಪ್ರಾಪ್ತವಾಗಲಿ ಮತ್ತು ನಿಜವಾದ ನಿರ್ಮಮತೆಗೆ ನೀವು ಹೋಗುವುದಕ್ಕೆ ಇದು ನಿಮಗೆಲ್ಲ ದಾರಿಯಾಗಲಿ, ನೆಮ್ಮದಿಗೆ ದಾರಿಯಾಗಲಿ ಎಂಬುದಾಗಿ Sri Samsthana ವು ನಿಮ್ಮೆಲ್ಲರನ್ನೂ ಅತಿಶಯವಾದ ಪ್ರೀತಿಯಿಂದ ಹರಸ್ತದೆ. hareraama.